ಜೀವನದಲ್ಲೆಲ್ಲ ರೆಬೆಲ್ಲಾಗೆ ಬ ಬಂದಿದ್ದೀನಿ ನಾನು. ಅದನ್ನೇ ಇಲ್ಲೂ ತಗೊಂಡೆ. ಲಂಕೇಶ್ ಥರದವರು ನಮ್ಮ ಆಫೀಸ್ಗೆ ಪತ್ರ ಬರೆಯೋರು ನನ್ನ ವಿರುದ್ಧ. ನಾನು ಕಡೆ ಕಡೆಗೆ ಏನು ಹೇಳೋಕ್ಕೆ ಶುರು ಮಾಡಿದೆ ಅಂದರೆ, ಅವ್ರ ಪತ್ರಿಕೆ ಸೇಲ್ ಆಗ್ತಿರೋದೇ ಅವ್ರು ನನ್ನ ಬಗ್ಗೆ ಬರೆಯೋದ್ರಿಂದ ಅಂತ.
ಓಕೆ.
ಅವ್ರ ಮೇಲೆ ಕೇಸು ಹಾಕಿದೆ ಒಂದು ಸಲ, ಮಾನನಷ್ಟ ಮೊಕದ್ದಮೆ ಹಾಕಿ ಎಂಟು ವರ್ಷ ಕಟ್ಕಟೆಯಲ್ಲಿ ನಿಲ್ಲಿಸಿದೆ ಅವರನ್ನು.
ಹಾ. ಹ್ಮ್.
ಎಂಟು ವರ್ಷ ನಡೀತು. ಆಮೇಲೆ ಅಪಾಲಜಿ ಕೇಳಿದ್ರು, ಕೇಸ್ ವಾಪಸ್. ದೊಡ್ಡ ರೌಡಿ ನಮ್ಮ ಜಯರಾಜ್ ನಮ್ಮ ಮನೆಗೆ ಬರೋನು, ಅಕ್ಕಿ ರೊಟ್ಟಿ ಮಾಡಿಕೊಡಿ ಅಮ್ಮ, ನನಗೆ ಅನ್ನ ಕೈ ತುತ್ತು ಹಾಕಿ ಅಮ್ಮ, ಸೊಪ್ಪಿನ ಹುಳಿ ಕೈ ತುತ್ತು ಹಾಕಿ ಅಮ್ಮ. ನನಗೆ ಯಾವುದೋ ಇವ್ರು ಕೆಟ್ಟವರು ಅಂತ ಅನಿಸೇ ಇಲ್ಲಮ್ಮ. ಯಾರ ಬಗ್ಗೆಯೂ ನನಗೆ ಕೆಟ್ಟದ್ದು ಕಾಣೋದೇ ಇಲ್ಲ. ಅಂದರೆ ನನಗೆ ಕಲ್ಪನಾ ಒಬ್ಬಳೇ, ಅವಳು ತುಂಬ ಕ್ಲೋಸ್ ಫ್ರೆಂಡ್ಸ್ ನಾವು. ಅವಳು ಯಾವ ಥರ ಬ್ಲೌಸ್ ಹೊಲಿಸ್ತಾಳೋ ನಾನು ಆ ಥರ ಬ್ಲೌಸ್ ಹೊಲಿಸ್ತಿದ್ದೆ. ಅವಳು ನಾನು ವೈಟ್ ಸ್ಯಾರಿ ಉಡ್ತಿದ್ದೆ, ಅವಳು ವೈಟ್ ಸ್ಯಾರಿ ಉಡೋಳು, ವೈಟ್ ಬಳೆ ಹಾಕ್ತಿದ್ವಿ, ಎಲ್ಲ ವೈಟು.
ನೀವು ರಾಜ್ಕುಮಾರ್ ಫ್ಯಾಮಿಲಿಗೂ ಕೂಡ ತುಂಬಾನೇ ಕ್ಲೋಸ್ ಆಗಿ ತುಂಬಾನೇ ಕ್ಲೋಸ್ ಇದೆ.
ತುಂಬ ಫ್ರೆಂಡ್ಸ್ ಅಮ್ಮ, ತುಂಬ ಫ್ರೆಂಡ್ಸ್.
ಹೌದು.
ನಾವು ಪರ್ಸನಲ್ಲೆಲ್ಲ ಹೇಳ್ಕೊಳ್ಳೋಷ್ಟು ಫ್ರೆಂಡ್ಸ್.